ಜಮೀನಿಗೆ ಪರಿಹಾರಧನ ವಿತರಿಸಿರುವುದಿಲ್ಲ, ಪರಿಹಾರಧನ ಕೊಟ್ಟೇ ಇಲ್ಲ ಅಂತ ಹೇಳ್ತಾರೆ ಇವರು ಆಡಿಟ್ ಆಫೀಸರ್ ಮಂಜುನಾಥ್ ಮುದುಕವಿ ಅನ್ನೋದು. ಇಲ್ಲಿ ಸೈನ್ ಕೂಡ ಮಾಡ್ತಾರೆ. ಇದು ಯಾವಾಗ? 28/2/2022. ಅಂದ್ರೆ ಸಂಜಯ್ ದೇಸಾಯಿ ಅವರಿಗೆ ಯಾವ ದಿವಸ ಯಾವ ವಾರದಲ್ಲಿ RTGS ಮಾಡ್ತಾರಲ್ಲ, ಅವಾಗಲೇ ಇವರು ಅದನ್ನ ಅಡಿಟ್ ಮಾಡ್ತಾರೆ ಬಂದು. ಮಂಜುನಾಥ್ ಮುದುಕವಿ ಅವರು ಆಡಿಟ್ ಆಫೀಸರ್. ಇವರನ್ನ ಬರೀ ವಿಚಾರಣೆಯಲ್ಲಿ ಏನ್ ತಗೋತಾರ ಇವರು ಆಯೋರವರು? ಇವರು ವಿಚಾರಣೆ ಮಾಡಿ ಏನ್ ಕೇಳ್ತಾರ ಅಂತ ಕೇಳಿದ್ರ, ನೀವು ಆ ಟೈಮ್ನ್ಯಾಗ ಏನ್ ಕೆಲಸ ಮಾಡ್ತಿದ್ರಿ ಏನು ಅಂತ ಕೇಳ್ತಾರ. ಅವ್ರೇನಂತ, ಕಡತಗಳನ್ನು ವಿಷಯ ನಿರ್ವಾಹಕರು ಇದನ್ನು ಪರಿಶೀಲಿಸಿ ನನ್ನ ಬಳಿಗೆ ಸಲ್ಲಿಸಿದಂತೆ ನನ್ನ ಅಭಿಪ್ರಾಯ ದಾಖಲಿಸಿ ಸದರಿ ಕಡತಗಳನ್ನು ಮುಂದಿನ ಸೂಕ್ತ ಕ್ರಮಕ್ಕಾಗಿ ಹಣಕಾಸು ನಿಯಂತ್ರಣಾಧಿಕಾರಿಗಳಿಗೆ ಸಲ್ಲಿಸುತ್ತೇನೆ. ಸಲ್ಲಿಸಿದ ಮೇಲೆ ಇಲ್ಲಿ ಒಂದ್ ಕಡೆ ಹೇಳ್ತಾನೆ, ಇದನ್ನ ಯಾಕೆ ವಿಚಾರಣೆ ನೀವು ಚಾರ್ಜ್ ಶೀಟ್ನಾಗ ಹಾಕ್ತೀರಿ, ಇದನ್ನ ವಿಚಾರಣೆ ಮಾಡಿಲ್ಲ ಏನು ಅಥವಾ ನೋಡಿಲ್ಲೋ ಇದನ್ನ ನೀವು? ಚಾರ್ಜ್ ಶೀಟ್ ಒಳಗಡೆ ನೀವೆಲ್ಲಾ ಎಲ್ಲಾ ದಾಖಲೆಗಳನ್ನು ಹಾಜರುಪಡಿಸ್ತೀರಿ, ಮತ್ತೆ ಇದ್ರ ಬಗ್ಗೆ ಯಾಕೆ ಕಣ್ಣು ಹಾಕಿಲ್ಲ? ಇಲ್ಲಿ ಮಂಜುನಾಥ್ ಮುದಿಕವಿ ಇಲ್ಲಿ ರಿಪೋರ್ಟ್ ಕೊಟ್ಟಾನ ಏನಂತೇಳಿ, ಹಿಂದೆ ಇವ್ರಿಗೆ ಪೇಮೆಂಟ್ ಆಗಿಲ್ಲ ಅಂತ.
ಹಿಂದೆ ಯಾವ್ದಕ್ಕೆ?
2011-12ರಾಗ ಅವನ ಅಧಿಕಾರಿ ಇರ್ತಾನ, ಪೇಮೆಂಟ್ ಆಗಿದ್ದು ಗೊತ್ತೈತೆ ಅವಂಗ, ಆದ್ರೂ ಅವ ಆಗಿಲ್ಲ ಅಂತ ಸುಳ್ಳು ಇಲ್ಲಿ ಕೊಡ್ತಾನ. ಇಲ್ಲಿ ಸೇಮ್ ಆಗ್ಯಾರ ಅಂತ ಆಗ್ತದಿಲ್ಲ ಇವ್ರು. ಇವ್ರನ್ನ ಯಾಕೆ ಬಂಧಿಸ್ಲಿಲ್ಲ? ಬಂಧಿಸ್ಬೇಕೋ ಬೇಡ ಇವ್ರನ್ನ? ಇವ್ರನ್ನೆಲ್ಲೂ ಬಂಧಿಸೋದಿಲ್ಲ. ಇವ್ ಮೂರ್ ಜನ ನಾನು ಹೇಳಿದ ದಯಾನಂದ ಭಂಡಾರಿ, ಎನ್ ವಾಣಿ, ಮಂಜುನಾಥ್ ಮುದುಕವಿ, ಈ ಮೂರ್ ಜನನ ಬಂಧಿಸಬೇಕಿತ್ತು. ಇವರನ್ನ ಉದ್ದೇಶಪೂರ್ವಕವಾಗಿ ವಿಚಾರಣಾಧಿಕಾರಿ ಇವರನ್ನ ಉಳಿಸುವಂತ ಕೆಲಸ ಮಾಡಿದ್ದಾರೆ, ಇವರನ್ನ ಬಚಾವ್ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ.